ಒಬ್ಬ LLB ಮಾಡಿದ ಅಂದ್ರೆ ವಕೀಲ ಆದ, ಅಡ್ವೊಕೇಟ್. ಅವನ ಹಣೆ ಬಾರಕ್ಕೆ 9 ಹೆಣ್ಣು ಹುಟ್ಟಿದ್ದು. ಎಷ್ಟು? 9 ಹೆಣ್ಣು ಹಡ್ದಾನ. ಓಸು ವಯಸ್ಸಿಗೆ ಬಂದವು. ವಯಸ್ಸಿಗೆ ಬಂದ ಕೂಡಲೇ ತಂದೆ ಏನ್ ಮಾಡ್ತಾನ್ರಿ? ಮಕ್ಕಳು ವಯಸ್ಸಿಗೆ ಬಂದ ಕೂಡಲೇ ಮಕ್ಕಳು ಮದುವೆ ಮಾಡ್ಬೇಕನ್ನೋ ಚಿಂತೆ ಪ್ರಾರಂಭ. ಅವ ದಿನಾ ಬರೇ 9 ಮಕ್ಕಳ ಬಗ್ಗೆನೇ ಚಿಂತೆ ಮಾಡವ. 9 ಮಕ್ಕಳ ಬಗ್ಗೆ ಚಿಂತೆ ಮಾಡಿದ್ದ ಮಾಡಿದ್ದ. ಒಬ್ಬಾಕಿನ ಮದುವೆ ಆಗ್ಬೇಕಾದ್ರೆ ಎಷ್ಟು ರೊಕ್ಕ ಹೋಗ್ಬೋದು? ಒಬ್ಬಾಕಿಗೆ ಕನಿಷ್ಠ 10 ಲಕ್ಷ. ಒಬ್ಬಾಕಿಗೆ 10 ಲಕ್ಷ ಆದ್ರೆ 9 ಮಂದಿಗೆ 90 ಲಕ್ಷ. 90 ಲಕ್ಷ ನಾ ಕೂಡಿಸ್ಬೇಕಾದ್ರೆ ಎಷ್ಟು ನ್ಯಾಯಗಳನ್ನು ನಾ ಹಿಡಿಬೇಕು, ಎಷ್ಟು ಗೆಲ್ಲಬೇಕು, ಒಂದು ತಿಂಗಳಿಗೆ ಎಷ್ಟು ಕೂಡಿಸ್ಬೇಕು, ಒಂದು ವರ್ಷಕ್ಕೆ ಎಷ್ಟು ಕೂಡಿಸ್ಬೇಕು. ಯಾವಾಗ ನೋಡಿದ್ರು ಕೂಡ 90 ಲಕ್ಷದ ಚಿಂತೆನೆ ಮಾಡ್ಕೋತ ಕುಂದ್ರವ. ಹೆಂಡತಿ ಏನು ಮಾಡಕತ್ತೀರಿ? ಅದ 90 ಲಕ್ಷ ನಾವು 9ಕ್ಕೆ 90. ಹಗಲು ಹೋದ್ರು ಅದ, ರಾತ್ರಿ ಹೋದ್ರು ಅದ, ಪೆನ್ ತಗೊಂಡು ಬರ್ದಿದ್ದ ಬರ್ದಿದ್ದ. ಇದನ್ನ ಇವ್ರ ಕಡೆಯಿಂದ ಇಷ್ಟು ಇಸ್ಕೋಬೇಕು, ಅವ್ರ ಕಡೆಯಿಂದ ಅಷ್ಟು ಇಸ್ಕೋಬೇಕು, ಈ ಕೇಸ್ ದೌಡ್ ಮುಗಿಲಾರ್ದಂಗೆ ನೋಡ್ಕೋಬೇಕು. ಅದೇ ಚಿಂತಿ ಚಿಂತಿ. ಹೆಂಡತಿ ಹೇಳಿದ್ಲು, ಯಾಕದ್ರ ಬಗ್ಗೆ ವಿಚಾರ ಮಾಡ್ತೀರಿ? ಪರಮಾತ್ಮದಾನ, ದೇವ್ರದಾನ, ವಿಚಾರ ಮಾಡ್ತಾನ. ಅತಿ ಆತು ನಿಮ್ದು. ಏನು ಹೇಳಿದ್ರು ಅವೇನು ಚಿಂತೆ ಮದುವೆನೂ ಮಾಡುವಲ್ಲ, ಒಬ್ಬಕ್ಕಿದರ ಮದುವೆ ಮಾಡುವಲ್ಲ, ಚಿಂತೆ ಮಾಡೋದು ಬಿಡುವಲ್ಲ. ಮದುವೆ ಮಾಡುವುದ್ರ ಬಗ್ಗೆ ಚಿಂತನ ಮಾಡ್ತಾ ಇಲ್ಲವ, ಬರೇ 9 ಜನರ ಬಗ್ಗೆ ಚಿಂತೆ ಮಾಡಕತ್ತಾನ. ಚಿಂತನ ಮಾಡೋದು ಬೇರೆ, ಚಿಂತೆ ಮಾಡೋದು ಬೇರೆ. ಯಾವಾಗ ಗಂಡಗೆ ಎಷ್ಟು ಹೇಳಿದ್ರು ತಿಳ್ಕೊಳ್ಳುವಲ್ಲಾದ, ಆಕೆ ಹಾಸಿಗೆ ಹಿಡಿದು ಮಲ್ಕೊಂಡ್ಬಿಟ್ಲು. ಇದು ಬಹಳ ಮಹತ್ವದ್ದೈತಿ. ಹಾಸಿಗೆ ಹಿಡಿದು ಮಲ್ಕೊಂಡ್ಲು. ಯಾಕೆ, ಏನಾಗೈತಿ ಮಲ್ಕೊಂಡಿ ಅಲ್ಲ? ಜ್ಯೋತಿಷಿ ಬಂದಿದ್ದೇನ್ರಿ ಮನೆಗೆ. ಏನಂದ? ಎಲ್ಲ ಕೇಳ್ತಿರ್ಬೇಕಾದ್ರೆ ವಯಸ್ಸು ಎಷ್ಟು ಅಂತ ಕೇಳಿದೇನ್ರಿ. 50 ಅಂದೆ. ಇನ್ನು ನನಗೆ ವಯಸ್ಸು ಎಷ್ಟೈತ್ರಿ ಅಂದೆ. ಇನ್ನು 50 ಐತಿ ಅಂದ. ಏ ಭಾಳ ಚಲೋ ಆತಲ್ಲ, ನಾ ಎಲ್ಲಿ ಅರ್ಧ ಮಾಡಿದ್ದೆ. ಇನ್ನು 50 ಅಂದ್ರೆ ಏನು ತುಸ ಆತನು? 100 ಗ್ಯಾರಂಟಿ ಆತು, ಬಹಳ ಒಳ್ಳೇದು. ಖುಷಿ ಪಟ್ಟು ಎದ್ದು ಏನೇನಾರ ಮಾಡ್ಬೇಕಾಗಿತ್ತು, ಮಲ್ಕೊಂಡು ಯಾಕೆ? ಯಾಕೆ ಮಲ್ಕೊಂಡಿದಿ? ಈಗ 50 ಹೋಗ್ಯಾವ, ಇನ್ನು 50 ಉಳ್ದಾವ ಅಂತಂದ್ರೆ ಖುಷಿ ಪಡ್ಬೇಕಾಗಿತ್ತಲ್ಲ, ಚಿಂತೆ ಯಾಕೆ ಮಾಡ್ಕೊಂತ ಮಲ್ಕೊಂಡಿ? ಎದ್ರ ಬಗ್ಗೆ ಚಿಂತೆ ಮಾಡಕತ್ತೀವಿ? ಆಕಿದ ಹೆಂಗೈತಿ ನೋಡ್ರಿ ಮಜಾ. ಈ ಒಂದು 90 ಲಕ್ಷದ ಚಿಂತೆ. ಆಕೆ ಅಂತಾಳ, ಅಲ್ರಿ ಅವು 9, ನಾವು ನೀವು ಇಬ್ಬರು ಸೇರಿ 2, 11 ಆದವು. ಕನಿಷ್ಠ ಒಂದು ದಿವ್ಸಕ್ಕೆ 50 ಕೊಡ ನೀರು ಬೇಕು ನಮಗೆ. ಎಷ್ಟು ಬೇಕು? ಒಂದು ದಿವ್ಸಕ್ಕೆ 50 ಕೊಡ ಆದ್ರೆ ತಿಂಗಳಿಗೆ ಎಷ್ಟು? 1500 ಕೊಡ ನೀರು ಬೇಕು.
ಲೆಕ್ಕ ಹಾಕ್ರಿ ನೀವು. 50 ಇಂಟು 30 ಎಷ್ಟಾತು? 1500 ಕೊಡಬೇಕು. ಒಂದು ತಿಂಗಳಿಗೆ 1500 ಕೊಡಬೇಕು ನಮಗೆ 11 ಮಂದಿಗೆ ಅಂತಂದ್ರೆ ಒಂದು ವರ್ಷಕ್ಕೆ ಎಷ್ಟು ಬೇಕು? 18 ಲಕ್ಷ ಬೇಕು. 18 ಲಕ್ಷ ಬೇಕು. ಜ್ಯೋತಿಷಿ ಹೇಳಿದ ಪ್ರಕಾರ ನನಗೆ 50 ವರ್ಷ ಅಂತ ಹೇಳ್ಯಾನ ನಾವು. 50 ವರ್ಷಕ್ಕೆ ಎಷ್ಟು ಬೇಕು? 9 ಲಕ್ಷ ಕೊಡಬೇಕು. ಆ 9 ಲಕ್ಷ ಕೊಡ ಜಗ್ಗುದ್ ಹೆಂಗಂತ ಚಿಂತೆ ಐತೈತಿ ನನಗಂದ್ ಲೈಕ್. ಬಾವ್ಯಾಗಿಂದ ಜಗ್ಬೇಕಲ್ಲ, ಈಗ ನಂಗೆ ನಳ ಇದ್ದಿಲ್ಲ. 9 ಲಕ್ಷ ಕೊಡ ನನಗೆ ನೀರು ಜಗ್ಗಕ್ಕಾಕತ್ತೇನ ಅಂತ ಚಿಂತೆ ಮಾಡಿದವ. ಏ ಹುಚ್ಚುಗಟ್ಟಿ, ಬುದ್ಧಿಗಿದ್ದೈತೆ ನಿನಗೆ? 9 ಲಕ್ಷ ಕೊಡ ಒಮ್ಮೆಗೆ ಜಗ್ತೇನು ನೀನು? ನೀನು ಒಬ್ಬಕ್ಕೆ ಜಗ್ತೇನು? ಬೇಯಾಕತ್ತಿದ್ದ ಆಕಿಗೆ. ಅಯ್ಯ ಜೋಕಮಾರ ಅಂದ್ಲಾಕಿ. ನಾನಂದಿದ್ದಲ್ಲ, ಅಯ್ಯ ಜೋಕಮಾರ, ಹೆಂಗ 90 ಲಕ್ಷ ಕೊಡ ನೀರು ಒಮ್ಮೆಗೆ ಜಗ್ಗಂಗಿಲ್ಲಲ್ಲ, 9 ಮದುವೆ ಒಮ್ಮೆಗೆ ಮಾಡವದೇನು ನೀನು? ಮಾನಸಿಕ ಮಾಡ್ಕೊಂಡು ದಿನ ಎಷ್ಟು ಹೇಳಿದ್ರು ಬರೇ ಆ ಮದುವೆ ಬಗ್ಗೆ ವಿಚಾರ ಮಾಡ್ತೀಯಲ್ಲ, ಹಂಗೇನಾರ ಮಾಡವದೇನು? ಒಮ್ಮೆಗೆ ಮಾಡವದೇನು? ಒಬ್ಬೊಬ್ಬರದ ಮಾಡ್ಕೋಂತ ಮಾಡ್ಕೋಂತ ಹೋಗೋದು. ದಿನ ಹೆಂಗ 50 ಕೊಡ ಬಳಸಿದ್ ನಮಗೆ ಗೊತ್ತಾಗೋದಿಲ್ಲ, ಹಂಗ ಅವಾಗೊಮ್ಮೆ ಇವಾಗೊಮ್ಮೆ ಒಬ್ಬೊಬ್ರನ್ನ ಮದುವೆ ಮಾಡಿದ್ ಗೊತ್ತಾಗೋದಿಲ್ಲ. ಎದಕ್ಕಿಷ್ಟ ಕುಂಡ ಚಿಂತೆ ಮಾಡಕ್ ಹತ್ತಿದ್ಯಾ ಅಂದ್ಲು. ಆಯ್ತಾಯ್ತು, ಇನ್ಮೇಲೆ ನಾ ಅದ್ರ ಬಗ್ಗೆ ಚಿಂತೆ ಮಾಡೋದಿಲ್ಲ, ಎದ್ದೇಳಿ ಅಂದವ್. ಒಬ್ರಿಗೊಬ್ರು ಪರಿಹಾರ ಮಾಡ್ಕೋಬೇಕಲ್ಲ ಸಂಸಾರದೊಳಗ. ಎಲ್ಲರೂ ಚಿಂತೆ ಮಾಡ್ಕೊಂತ ಕುಂತ್ರ ಜೀವನ ಸಾಗೋದಿಲ್ಲ. ಜೀವನ ಅಂದ್ರೆ ಒಂಥರ ಗಣಿತ ಅದು. ಜೀವನ ಅಂದ್ರೆ ಗಣಿತ. ಗಣಿತದೊಳಗೆ ಏಸು ಬರ್ತಾವ್ರಿ? ಕೂಡ್ಸೋದು, ಕಳಿಯೋದು, ಬಾಗಿಸೋದು, ಗುಣಿಸೋದು, ನಾಲ್ಕಲ್ಲ. ಒಂದು ಶೇಷ ಅಂತ ಉಳಿತೈತಿ. ಗಣಿತದೊಳಗೆ ನಾಲ್ಕದಾವ. ಜೀವನದೊಳಗೆ ನಿಶ್ಚಿಂತರಾಗಿರ್ಬೇಕಾಗಿತ್ತಂದ್ರೆ ಒಳ್ಳೆಯವ್ರನ್ನ ಕೂಡ್ಕೋಂತ ಹೋಗೋದು. ಎಲ್ಲಿ ಒಳ್ಳೆಯವ್ರದಾರ ನೋಡ್ಕೋಂತ, ಬುದ್ಧಿವಂತರದಾರ, ನಿಶ್ಚಿಂತರಾಗಿದಾರ, ಆನಂದವಾಗಿದಾರ, ಅವ್ರನ್ನ ನಾವು ಕೂಡೋದಪ್ಪ. ಒಳ್ಳೆಯವರನ್ನ ಕೂಡೋದು, ಕೂಡಿಸೋದು, ದುಂಡಗ್ ಮಾಡೋದು, ಒಳ್ಳೆಯವ್ರನ್ನ ಕೂಡೋದು. ಕೆಟ್ಟವರನ್ನ ಕಳೆಯೋದು. ಯಾರು ನಮ್ಮ ಜೀವನಕ್ಕೆ ಕೆಟ್ಟ ಮಾಡೋರದಾರ ಅವ್ರನ್ನ ಕಳೆದು ಬಿಡೋದು, ಇಲ್ಲ ಅಂತೇಳಿ ತಿಳ್ಕೊಂಡ್ಬಿಡೋದು. ನಮ್ಮೊಳಗಿರುವಂತ ಅಹಂಕಾರವನ್ನ ನಮ್ಮ ಎದುರಿಗೆ ತೋರಿಸುವ ಅಹಂಕಾರವನ್ನ ಬಾಗಿಸ್ಬಿಡೋದು. ಅಹಂಕಾರವನ್ನ ಬಾಗಿಸ್ಬೇಕು. ಎಲ್ಲಾದ್ರೂ ಒಂದಿಷ್ಟು ಒಳ್ಳೆಯ ವಿಚಾರಗಳನ್ನ ಕೇಳಿವೆ ಅಂದ್ರೆ, ಎಲ್ಲಾದ್ರೂ ಒಂದಿಷ್ಟು ಒಳ್ಳೆಯ ವಿಚಾರಗಳನ್ನು ಓದಿವೆ ಅಂದ್ರೆ ಅವನ್ನ ಗುಣಿಸ್ಬೇಕು. ವಚನಶಾಸ್ತ್ರವನ್ನು ಗುಣಗುಣಿಸ್ಬೇಕು, ಹಾಡುಗಳನ್ನು ಗುಣಗುಣಿಸ್ಬೇಕು, ಒಳ್ಳೆಯ ನೀತಿ ಕಥೆಗಳನ್ನು ಗುಣಗುಣಿಸ್ಬೇಕು. ಇಷ್ಟು ಮಾಡಿಬಿಟ್ರೆ ಏನು ಶೇಷ ಉಳಿತೈತಲ್ಲ, ಅದೇ ಭಾಗ್ಯ ವಿಶೇಷ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಬಿಟ್ರೆ ನಿಮ್ಮ ಜೀವನ ಬಹಳ ಆನಂದವಾಗಿರ್ತೈತಿ.
ಅಷ್ಟು ಮಾಡೋದ್ರೊಳಗೆ ಬಹಳ ಸುಲಭ ಐತಿ. ಬೇವಿನ ಗಿಡ ಬೆಳಿತೈತೆ, ಬೆಲ್ಲದ ಗಿಡ ಬೆಳಿತೈತ್ರಿ? ನಾನು ನಿಮ್ಮನ್ನ ಕೇಳ್ತೀನಿ, ಹಂಗ ಎದ್ರ ಗಿಡ ಬೆಳಿತೈತಿ? ಬೆಲ್ಲದ ಗಿಡ ನೋಡಿರೇನು? ಬೆಲ್ಲದ ಗಿಡ ನೋಡಿಲ್ಲ? ಬರೋಬರಿ. ಎಲ್ಲಿ ಬರ್ಬೇಕು ಬೆಲ್ಲದ ಗಿಡ? ಬೇವಿನ ಗಿಡ ಸಾಕಷ್ಟು ಅದಾವ. ಅದ್ರಾಗ ಉತ್ತರ ಕರ್ನಾಟಕದಾಗ ಎಲ್ಲಿ ನೋಡಿದ್ರು ಸಿಗೋ ಗಿಡ ನಾವು. ಬೇವಿನ ಗಿಡಗಳು ಬಹಳಷ್ಟು ಸಿಗ್ತಾವ, ಬೆಲ್ಲದ ಗಿಡ ಸಿಗಂಗಿಲ್ಲ. ಬೆಲ್ಲವನ್ನ ನಾವು ಮಾಡಬೇಕಾಗತ್ತ. ಬೆಲ್ಲ ಬೇಕು ಅಂತಂದ್ರೆ ಅದನ್ನ ನಾವು ಮಾಡಬೇಕಾಗತ್ತ. ಜೀವನ ಬಹಳ ಕಹಿಯಾಗಿದೆ ಅಂತೇಳಿ ಚಿಂತೆ ಮಾಡ್ಕೊಂತ ಕುಂತ್ರಾಗೋದಿಲ್ಲ. ಜೀವನವನ್ನ ಹೆಂಗ ಸಿಹಿ ಮಾಡಬೇಕು ಅಂತ ಹೋಗುವಂತದ್ದೇನೈತಿಲ್ಲ, ಅದು ಬಹಳ ಮಹತ್ವದ್ದು ಅನ್ನೋದನ್ನ ನಾವು ವಿಚಾರ ಮಾಡಬೇಕು. ಬಾಯಾಗ 32 ಹಲ್ಲು ಇರ್ತಾವ, ಅದ್ರಾಗ ಒಂದು ಹೋತಪ್ಪ ಅಂತಂದ್ರೆ ದಿನ ಕನ್ನಡಿ ಮುಂದೆ ಹೋಗೋದು, ಆ ಹೋದದ್ದ ನೋಡುದು, ಕನ್ನಡಿ ಮುಂದೆ ಹೋಗುದು, ಹೋದಿದ್ದ ನೋಡುದು. ಇರು 31 ಹಲ್ಲು ನೋಡೋರು ಇಲ್ಲ ಇಲ್ಲ. ಇದು ಒಂದು ಹೋತಲ್ಲ, ಇದು ಒಂದು ಹೋತಲ್ಲ. ತಲೆ ಒಳಗೆ ಒಂದು ಬೆಳಗಾದ್ರೆ ಸಾಕು ಕೂದಲ, ಇಡೀ ತಲೆ ಕರ್ಗೈತಲ್ಲ ಅಂತ ವಿಚಾರ ಮಾಡೋರು ಯಾರು ಇಲ್ಲ. ಒಂದು ಬೆಳ್ಳಗಾಗಿರ್ತಕ್ಕಂತಹದ್ದನ್ನು ನೋಡ್ಕೊಂತ ಬರೇ ಹಿಂಗೆಲ್ಲವೂ ಸರ್ಸುದು ಕರ್ರಂದ ಅದು ಒಂದ ಹಿಡ್ಕೊಂಡು ಕುಂದ್ರುದು. ಸುಳ್ಳ ಕರೆವು. ದಶರಥ ಮಹಾರಾಜ ಕನ್ನಡಿಯನ್ನು ನೋಡ್ತಾನ. ಅವನ ತಲೆ ಒಳಗೊಂದು ಕೂದಲು ಬೆಳ್ಳಗ ಕಾಣಿತು. ಅವನ ತಲೆ ಒಳಗೊಂದು ಕೂದಲು ಬೆಳ್ಳಗ ಕಾಣಿತಲ್ಲ, ಆ ಕೂಡಲೇ ವಿಚಾರ ಮಾಡಿದ, ಯಾವಾಗ ತಲೆಯಾಗ ಕೂದಲು ಒಂದು ಬೆಳ್ಳಗಾಗೈತಿ ಅಂತಂದ್ರೆ ಇನ್ನು ಮೇಲೆ ನಾ ಆಡಳಿತವನ್ನು ಮಾಡಬಾರ್ದು, ನನ್ನ ಅಧಿಕಾರವನ್ನ ಮಗನಿಗೆ ಬಿಟ್ಟು ಕೊಡಬೇಕು ಅಂತ ಹೇಳಿ ಪಂಡಿತರ ಸಭೆಯನ್ನ, ಬುದ್ಧಿಜೀವಿಗಳ ಸಭೆಯನ್ನ, ಗುರುಗಳ ಸಭೆಯನ್ನ ಕರೆದವನೇ ಶ್ರೀರಾಮನಿಗೆ ಪಟ್ಟಾಭಿಷೇಕ ಅಂತ ಘೋಷಣೆ ಮಾಡಿಬಿಟ್ಟ. ಬರೇ ಒಂದು ತಲೆಯಾಗ ಕೂದಲ ನೋಡಿ ಇಡೀ ತಲೆ ಬೆಳ್ಳಗಾದ್ರೂ ಕೂಡ ಮಗನ ಕೈಯಾಗ ಹಿರಿತನ ಕೊಡ್ಲಾರ್ದವ್ರನ್ನ ನಾನು ನೋಡೀನಿ. ಅದು ಹಗಲೆಲ್ಲಿ ಬಂದು ನಮ್ಮ ಹತ್ರ ಹೇಳ್ತಿರ್ತೈತಿ, ಏನಾರ ಒಂದು ತಟ ಕೊಡ ಅಂತ ಹೇಳ್ರಿ ಅಜ್ಜಾರ್ ನಮ್ಮ ಅಪ್ಪ. ತಲೆ ಬೆಳ್ಳಗಾದ್ರೂ ಕೊಡಂಗಿಲ್ಲ, ಹಲ್ಲು ಹೋದ್ರೂ ಕೊಡಂಗಿಲ್ಲ, ಸೊಂಟ ಬಾಗಿದ್ರು ಕೊಡಂಗಿಲ್ಲ, ಕಂಠ ಹಳಿಗಾಡಿದ್ರು ಕೊಡಂಗಿಲ್ಲ, ಬೇಕಾದ್ದಾಗ್ಲದು ಇಲ್ಲೇ ಇರಲಿ. ಬರೇ ಒಂದು ಕೂದಲು ಬೆಳಗಾಗಿದ್ದಕ್ಕೆ ಶ್ರೀರಾಮನಿಗೆ ಪಟ್ಟಾಭಿಷೇಕ ಅಂತ ಘೋಷಣೆ ಮಾಡಿದ ದಶರಥನ ನಾಡಿದು. ಒಂದಿಷ್ಟು ಹಾಂಗೆ ಕೊಟ್ಕೊಂತ ಕೊಟ್ಕೊಂತ ಬಿಟ್ಕೊಂತ ಬಿಟ್ಕೊಂತ ಹೋಗಬೇಕು. ಕೊಡೋದ್ರೊಳಗಿರೋ ಖುಷಿ ಇಟ್ಕೊಳ್ಳೋದ್ರೊಳಗಿಲ್ಲ. 4 ಮಕ್ಕಳಿದ್ದು ಅಂತ. ಎಷ್ಟು? 4 ಮಕ್ಕಳಿದ್ದು. ಎಲ್ಲ ಹಿರಿತನ ಅಪ್ಪನ ಕೈಯಾಗ ಇತ್ತು. 60 ಆದರೂ ಕೊಡುವಲ್ಲ, 80 ಆದರೂ ಕೊಡುವಲ್ಲ, 90 ಆದರೂ ಕೊಡುವಲ್ಲ, ಅಷ್ಟು ಕಿಲಿ ಅಲ್ಲೇ, ಎಲ್ಲವೂ ಅಲ್ಲೇ ಅದಾವ. ಇವು ಹೆಚ್ಚು ಕಡಿಮೆ ಮೊಮ್ಮಕ್ಕಳು ಕಂಡಿದ್ದು, ಇವಕ್ಕೇನು ಇನ್ನೂ ಇಲ್ಲ ಇಲ್ಲ.
ಯಾವಾಗ ಪೂರ್ಣ ಮುಪ್ಪಾಗಿ ಹಾಸಿಗೆ ಹಿಡ್ದ, ಪೂರ್ಣ ಮುಪ್ಪಾಗಿ ಹಾಸಿಗೆ ಹಿಡ್ದ, ಆ ಹಾಸಿಗೆ ಹಿಡ್ದಾಗ ಅದು ಯಾವಾಗಿದ್ರು ಒಮ್ಮೆ ಹೋಗುದಲ್ಲ, ಜೀವ ಯಾವಾಗಿದ್ರು ಒಮ್ಮೆ ಹೋಗುದಲ್ಲ, ಅದೇನು ಕಾಯಂ ಇರೋದೈತೇನು? ಯಾರ್ದೂ ಇರಂಗಿಲ್ಲ. ಜೀವ ಹೊಂಟ ಟೈಮಿನೊಳಗ ಕೈ ಮಾಡಿದ್ನಂತ, ಬಾಯಿ ಹೋಗೈತಿ ಪೂರ್ಣ, ದಂಧಕ್ಕೆ ಕಡೆ ಕೈ ಮಾಡಿದ್ನಂತ, ದನ ಕಟ್ಟು ಜಗದ ಕಡೆಗೆ. ಅಷ್ಟು ಮಾಡಿ ಕಣ್ಣು ಮುಚ್ಚಾಕತ್ತಿದ, ಬಾಯಿ ಹೋತು, ಕಣ್ಣು ಮುಚ್ಚಿದ. ಹೋದ್ನಂತ ನೋಡಿದ, ಹೋಗಿದ್ದ. ಅವಸರ ಮಾಡಿ ಆಸ್ಪತ್ರೆಗೆ ತಗೊಂಡು ಹೋದ್ರು. ಏನ ಹೇಳ್ಬೇಕಂದ ನಮ್ಮಪ್ಪ, ಕೊನೆಗಳಿಗೊಳಗೆ ಏನು ಹೇಳವಿದ್ನ ಏನ, ಜೀವನ ಹೋತು ಅಂದವ್ರ ದವಾಖಾನಿಗೆ ಹೋಗಿ ಒಂದು 5 ನಿಮಿಷದ ಮೆಟ್ಟಿಗೆರ ನಮ್ಮ ಅಪ್ಪನ ಬದುಕಿಸ್ರಿ, 5 ನಿಮಿಷದ ಮೆಟ್ಟಿಗೆರ ನಮ್ಮ ಅಪ್ಪನ ಬದುಕಿಸ್ರಿ ಅಂತ ಹೇಳಿ ಒಯ್ದು ದವಾಖಾನೆಗೆ ಹಾಕಿದ್ರು. ಒಂದು ಇಂಜೆಕ್ಷನ್ ಕೊಡ್ತೀನಿ, 2 ನಿಮಿಷ ಮಾತಾಡ್ತಾನವ, ಆದ್ರೆ ಅದಕ್ಕೆ 5 ಲಕ್ಷ ಆಕೈತಿ ನೋಡ್ರಿ. ಆದ್ರೆ ಆಗವಲ್ದಕ್ರಿ, ಇರೋ ತನಕ ಏನೂ ಹೇಳಿಲ್ಲವ, ಏನೋ ಹೇಳ್ಬೇಕಂದ ಜೀವ ಹೋತ್ರಿ. ಅವ 5 ಲಕ್ಷ ತಗೊಂಡ ಒಂದು ಇಂಜೆಕ್ಷನ್ ಮಾಡಿದ, ಅಪ್ಪ ಎದ್ದು ಕುಂತ, ಯಪ್ಪ ಏನ ಕೈ ಮಾಡಿದೆ ಎಲ್ಲ ಕಡೆ, ಲೇ ಅಲ್ಲಿ ಎಮ್ಮೆ ಕರ ಕಸಬರಿಗೆ ತಿನ್ನಕತ್ತಿತ್ತು, ಮಕ್ಕಳು 4 ಮಂದಿ ಹಂಗ ಕುಂತಿದ್ರಿ. ಹಳೇ ಕಸಬರಿಗೆ ಸಲುವಾಗಿ 5 ಲಕ್ಷ ಇಟ್ಟ ಕೊನೆ ಟೈಮ್ನ್ಯಾಗ ಇವ. ಏನ್ ಮಾಡ್ಯಾರ ನೀವು? ಸಾಯೋ ಮುಂದೆ ಶಿವ ಶಿವ ಅನ್ನೋದು ಬಿಟ್ಟು ಆ ಹಳೆ ಕಸಬರಿಗೆ ಬಗ್ಗೆ ಕೈ ಮಾಡೈತೆ 5 ಲಕ್ಷ ಒಯ್ದಿಡಕ್. ರಾಮನ ಪಟ್ಟಾಭಿಷೇಕ ಯಾಕ ನಿಶ್ಚಿಂತ ಆಗಬೇಕು, ಮಗನ ಕೈಯಾಗ ಅಧಿಕಾರವನ್ನು ಕೊಟ್ಟು ಮಗನ ಆಡಳಿತವನ್ನು ನೋಡಿ ಖುಷಿಯಾಗಿರ್ಬೇಕು ಅಂತ ಹೇಳಿ ತಿಳ್ಕೊಂಡು ಘೋಷಣೆ ಮಾಡಿದ. ರಾಮನ ಪಟ್ಟಾಭಿಷೇಕದ ತಯಾರಿ ಪೂರ್ಣ ಪ್ರಮಾಣ ಆಯಿತು. ಬಹಳ ವಿಮರ್ಶೆ ಮಾಡೋದಿಲ್ಲ. ಎಷ್ಟರ ಮೆಟ್ಟಿಗೆ ಆಯಿತು ಅಂತಂದ್ರೆ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ, ದಶರಥನ ಮನಿ ಮುಂದ, ಕೌಶಲ್ಯ ಮನಿ ಮುಂದ, ಕೈಕೇಯಿ ಮನಿ ಮುಂದ, ಸುಮಂತ್ರನ ಮನಿ ಮುಂದ, ಒಬ್ಬೊಬ್ಬರ ಮನಿ ಮುಂದ ಲಕ್ಷ ಲಕ್ಷ ಗಂಟ್ಲೆ ವಾಹನಗಳು ನಿಂತಿದ್ವಂತೆ ರಾಮನ ಪಟ್ಟಾಭಿಷೇಕ ನೋಡ್ಬೇಕಂತೇಳಿ. ಕೇವಲ ಒಬ್ಬ ರಾಮನ ಮನೆ ಮುಂದೆ 1,50,00,000 ವಾಹನಗಳು ನಿಂತಿದ್ವು ಅಂತ ಬರಿತಾನೆ ವಾಲ್ಮೀಕಿ. ವಿಚಾರ ಮಾಡ್ರಿ, ರಾಮನ ಅರಮನೆಯ ಮುಂದೆ 1,50,00,000 ವಾಹನಗಳು ನಿಂತಿದ್ವು ಪಟ್ಟಾಭಿಷೇಕ ನೋಡ್ಲಿಕ್ಕೆ. 10,000 ಕುದುರೆಗಳಿಗೆ ನವರತ್ನಗಳಿಂದ ಅಲಂಕಾರ ಮಾಡಿ ಬಂಗಾರದ ಕವಚಗಳನ್ನು ಹಾಕಿದ್ರು. 1,000 ಆನೆಗಳಿಗೆ ಬಂಗಾರದ ಆಭರಣಗಳನ್ನು ಹಾಕಿದ್ರು. ರಾಮನ ರಥ ತಯಾರಾಗಿತ್ತು ಪಟ್ಟಾಭಿಷೇಕಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ. ರಾಮನ ರಥದ ಮುಂದೆ ಸಾವಿರ ಸಾವಿರ ಕುದುರೆಗಳು, ಸಾವಿರ ಆನೆಗಳು, ಎಷ್ಟೋ ಸೈನ್ಯ ಎಲ್ಲದು ತಯಾರಾಗಿ ನಿಂತಾಗ ಒಂದು ಕೆಟ್ಟ ವಿಚಾರವನ್ನ ತಾಯಿ ತಲೆ ಒಳಗ ಕೈಕೇಯಿ ತಲೆ ಒಳಗ ಹಾಕಿದಾಗ ಗಂಡನಿಗೆ ಹೇಳ್ತಾಳ, ಹಿಂದೆ ಕೊಟ್ಟ ಮಾತನ್ನ ನಡೆಸಿಕೊಡ್ಬೇಕು, ರಾಮನ ಪಟ್ಟಾಭಿಷೇಕ ರದ್ದಾಗಬೇಕು, ಅವನಿಗೆ ವನವಾಸ ಆಗಬೇಕು. ಇಷ್ಟು ಹೇಳಿದ ಕೂಡ್ಲೇನೆ ಸಾವಿರ ತರ ವಿನಂತಿ ಮಾಡಿಕೊಂಡ ದಶರಥ, ಬೇಡ, ಹಂಗ ಮಾಡೋದು ಬೇಡ, ಲೋಕಾಪವಾದಕ್ಕೆ ಗುರಿಯಾಗ್ತೀವಿ. ಎಷ್ಟು ತರ ಹೇಳಿಕೊಂಡ್ರು ಕೂಡ ಬಗ್ಗದೇ ಇರುವಂತಹ, ಬಾಗದೇ ಇರುವಂತಹ, ತಿಳಿಯದೇ ಇರುವಂತಹ ಹೆಂಡತಿಯ ಹಠಮಾರಿತನವನ್ನು ನೋಡಿ ಮಾನಸಿಕ ಮಾಡಿ ಚಿಂತೆ ಒಳಗನೆ ಪ್ರಾಣ ಬಿಟ್ಟ. ಆದ್ರೆ ತಂದೆ ಚಿಂತೆ ಒಳಗೆ ಪ್ರಾಣ ಬಿಟ್ಟನೆ ಹೊರತಾಗಿ ಮಗ ಮಾತ್ರ ಆನಂದವಾಗಿ ನಕ್ಕೋಂತ ಅಡವಿಗೆ ಹೋಗ್ಬಿಟ್ಟ. ಸಿಂಹಾಸನವನ್ನ ಏರಿ ಕುಳಿತುಕೊಳ್ಳಬೇಕಾಗಿರುವಂತ ಶ್ರೀರಾಮ, ಸಿಂಹಾಸನವನ್ನ ಏರಿ ಕುಳಿತುಕೊಳ್ಳಬೇಕಾಗಿರುವಂತ ಶ್ರೀರಾಮ ಯಾವಾಗ ಅರಣ್ಯಕ್ಕೆ ಹೋಗಬೇಕು ಅಂತ ಹೇಳಿದ ತಂದೆಯ ಮಾತನ್ನ ಪರಿಪಾಲನೆ ಮಾಡ್ತೀನಿ ಅಂತೇಳಿ ಸುಮ್ಮನೆ ಅರಣ್ಯಕ್ಕೆ ಹೊಂಟ್ಬಿಟ್ಟ. ವಿಚಾರ ಮಾಡ್ಬೇಕಲ್ಲ ನಾವು. ಇಷ್ಟು ವೈಭವದ ಸಿಂಹಾಸನದ ಮೇಲೆ ಕುಂದಿರಬೇಕಾಗಿರ್ತಕ್ಕಂಥ ಅಡವ್ಯಾಗ ಹೋಗಿ ಹುಲ್ಲು ಮೇಲೆ ಮಲಗು ಪ್ರಸಂಗ ಬರಬೇಕಾದ್ರೆ ನಿಶ್ಚಿಂತನಾಗಿ ಹೋಗ್ತಾನೆ ಅನ್ನುವಂತಹದ್ದನ್ನು ನಾವು ಓದ್ತೀವಿ, ಕೇಳ್ತೀವಿ ಅಂತಂದ್ರೆ ನಮ್ಮ ಬದುಕು ಹೇಗಿರಬೇಕು ಅನ್ನುವಂಥದ್ದನ್ನು ನಾವು ವಿಚಾರ ಮಾಡಬೇಕು.